Kabbargi Falls. Kabbargi Falls ಯಾವ ಊರದು? ಹಾಂ, ಕುಷ್ಟಗಿ, ಕರೆಕ್ಟ್. ಕುಷ್ಟಗಿ ತಾಲೂಕದಲ್ಲಿ Kabbargi Falls ಅಂತ ತುಂಬ ಹಿಡನ್ ಪ್ಲೇಸ್ ಇದು. ಸೊ ಇಲ್ಲಿ ನಾವು ಬರ್ತಾ ಇದ್ದೀವಿ. ಸದಾ ಯಾವಾಗಲೂ ಹರಿತದಂತೆ ನೀರಿಲ್ಲಿ. ಸೊ ಮಳೆಗಾಲದಲ್ಲಿ ಸ್ವಲ್ಪ ಹೆಚ್ಚಿಗೆ ಇರುತ್ತೆ. ಸೊ ಇವಾಗ ಒಂದು ವೀಕಿಂದ ಮಳೆ ಇಲ್ಲ ಇಲ್ಲಿ. ಸೊ ಅಂದರೂ ನೀರು ಬರ್ತಾ ಇದೆ, ನೀರಿದೆ. ಸೊ ಇದು ತುಂಬ ಇಂಟೀರಿಯರ್ ಇದು ಈ ಫಾಲ್ಸ್. ರೋಡ್ಗೆ ಹತ್ತಿರ ಆಗುತ್ತೆ. ಆಲ್ಮೋಸ್ಟ್ ಇಲ್ಲಿ ತನಕ ಬಸ್ ನಾವು ಟೂ ವೀಲರ್, ಫೋರ್ ವೀಲರ್ ಎಲ್ಲ ತೊಗೊಂಡು ಬರ್ಬೋದು. ನೀರು ಅಷ್ಟಕ್ಕೆ ಇದ್ದಾವೆ. ಸೊ ಇದೆ ಫಾಲ್ಸು. Kabbargi Falls.
ನಾವು ಬಂದಿರೋದು ವೀಕ್ ಡೇಸಲ್ಲಿ, ಸೊ ಯಾರೂ ಇಲ್ಲ, ನಾವು ಮಾತ್ರ. ವೀಕೆಂಡಲ್ಲಿ ಈ ಥರ ಕ್ರೌಡ್ ಇರುತ್ತೆ, ಜನ ಹೆಚ್ಚಿಗೆ ಬರ್ತಾರೆ.
ನಿಂತು ಹರ್ಕೊಂಡು ಹೋಗ್ತಾ ನೀರು.
ತುಂಬ ಒಳ್ಳೆ ಫಾಲ್ಸು. ನಮ್ಮ ಉತ್ತರ ಕರ್ನಾಟಕ, ಹೈದ್ರಾಬಾದ್ ಕರ್ನಾಟಕ ಕಡೆ ಈ ಥರ ಫಾಲ್ಸ್ ಇದೆ ಅಂದರೆ ಗ್ರೇಟ್ ಅದು. ಒಂದು ಏನು ಸಜೆಷನ್ ಅಂದರೆ, ಇಲ್ಲಿ ಬರೋರೆಲ್ಲ ಬಟ್ಟೆಗಳನ್ನು ಸ್ನಾನ ಮಾಡಿಕೊಂಡು ಈ ಬಟ್ಟೆ ಎಲ್ಲ ಇಲ್ಲೇ ಬಿಸಾಕ್ತಾರೆ. ಅದು ಒಂದು ಸ್ವಲ್ಪ ಇದು ಮಾಡಬೇಕು, ಇಂಪ್ರೂವ್ ಮಾಡಬೇಕು, ಸ್ವಚ್ಛತೆ ಕಾಪಾಡಬೇಕು. ಈ ಪ್ಲೇಸಿಗೆ ಬರಬೇಕಾದ್ರೆ ಗೂಗಲ್ ಮ್ಯಾಪು ಕೂಡ ಇದೆ. ಸೊ ಗೂಗಲ್ ಮ್ಯಾಪ್ Kabbargi Falls ಅಂತ ಹೊಡೆದ್ರೆ ನಿಮಗೆ ಡೈರೆಕ್ಷನ್ಸ್ ಬರುತ್ತೆ. ಸೊ ಈಸಿಯಾಗಿ ಬರ್ಬೋದು. ರೋಡು ತುಂಬ ಚೆನ್ನಾಗಿದೆ. ಒಂದು 100 ಮೀಟರ್ಸ್ ಇದೆ ರೋಡಿಂದ ಅಷ್ಟೇ.